ಕೂಗ್ ಕೇಳಿಸ್ತಾ ಇದೆ ಕೆಳಗಡೆ. ಸಿನಿಮಾದ ನಾಯಕಿ ಮಲೆನಾಡ ಗೊಂಬೆ ಅನ್ನೋ ಬಿರುದನ್ನ ಕೆಳಗಡೆ ಕೊಡ್ತಾ ಇದ್ದಾರೆ ಜನ, ಪ್ರೇಕ್ಷಕರು. ಅದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ಖುಷಿ ಸರ್. ನಾನು ಬೆಂಗಳೂರಲ್ಲಿ ಆಗಿದ್ರು ಆ ಥರ ಮಲೆನಾಡೋಳ್ ಥರ ಕಾಣಿಸ್ಕೋತಾ ಇದ್ದೀನಿ ಅಂದರೆ ಒಂದು ಪಾತ್ರ ಗೆದ್ದಿದ್ದೀನಿ ಅಂತ ಅರ್ಥ.
ಸಿನಿಮಾ ಮಾಡಿದೀವಿ ಅಂತ ಹೆಮ್ಮೆ ಇದೆ. ಪ್ರತಿಯೊಬ್ಬರು ಕೂಡ ಒಳ್ಳೆ ಸಿನಿಮಾ ಮಾಡಿದಿರಿ ಅಂತ ಎಲ್ಲ ಕಡೆ ಟಾಕ್ಗಳು ಬರ್ತಾ ಇದೆ.
ಒಬ್ಬರು ನೆಗೆಟಿವ್ ಕಮೆಂಟ್ ಕೊಡ್ತಾ ಇಲ್ಲ, ಎಲ್ಲರ ಕಣ್ಣಲ್ಲೂ ನೀರು ನಾನು ನೋಡಿದ್ದೀನಿ.
ಅದೇ ಯಾರು ನಂಬ್ತಾ ಇಲ್ಲ, ಏನು ಹೇಳೋದು <laughs> ಗೊತ್ತಿಲ್ಲ ನನಗೆ, ಬಟ್.
ಕೆರೆಬೇಟೆ ಸಿನಿಮಾದ ನಿರ್ಮಾಪಕರು ನಮ್ಮ ಜೊತೆ ಇದ್ದಾರೆ. ಸಿನಿಮಾದ ಮೊದಲ ಪ್ರದರ್ಶನ ಈಗಷ್ಟೇ ಮುಗಿದಿದೆ. ಸಿನಿಮಾ ಹೇಗಿದೆ, ಹೇಗೆ ಮೂಡ್ ಬಂದಿದೆ, ಮೊದಲ ಪ್ರದರ್ಶನದಿಂದ ಅವ್ರಿಗೆ ಎಷ್ಟು ಸಂತೋಷ ಆಗಿದೆ ಎಲ್ಲವನ್ನು ಕೇಳೋಣ ಬನ್ನಿ. ಸರ್ ನಮಸ್ತೆ.
ಸರ್ ನಮಸ್ತೆ ಸರ್, ಚೆನ್ನಾಗಿದ್ದೀರಾ?
ಈಗಷ್ಟೇ ಫಸ್ಟ್ ಶೋ ಆಗಿದೆ,
ಹೌದು ಸರ್, ಫಸ್ಟ್ ಶೋ ಆಗಿದೆ. ತುಂಬ ಖುಷಿ ಆಗ್ತಿದೆ. ಒಳ್ಳೆ ಸಿನಿಮಾ ಮಾಡಿದೀವಿ ಅಂತ ಒಂದು ಹೆಮ್ಮೆ ಇದೆ. ಕರ್ನಾಟಕದ ಜನತೆ ಸಿನಿಮಾನ ಒಪ್ಕೊಂಡು ಥಿಯೇಟ್ರಿಗೆ ಬಂದು ನೋಡಿದರೆ ಅದೇ ಸಂತೋಷ ನಮಗೆ. ಒಳ್ಳೆ ಸಿನಿಮಾ ಮಾಡಿದೀವಿ ಅಂತ ಹೆಮ್ಮೆ ಇದೆ. ಪ್ರತಿಯೊಬ್ಬರು ಕೂಡ ಒಳ್ಳೆ ಸಿನಿಮಾ ಮಾಡಿದಿರಿ ಅಂತ ಎಲ್ಲ ಕಡೆ ಟಾಕ್ಗಳು ಬರ್ತಾ ಇದೆ. ನಮ್ಮ ಪ್ರಯತ್ನ ಒಳ್ಳೇದು ಮಾಡಿದೀವಿ ಅಂತ ನಾವು ಅಂದ್ಕೊಂಡಿದ್ದೀವಿ. ಇನ್ನು ಪ್ರೇಕ್ಷಕ ಪ್ರಭುಗಳು ಆ ದೇವರು ಏನು ಮಾಡ್ತಾನೆ ಅಂತ ಕಾಯ್ತಾ ಇದ್ದೀವಿ. ಎಲ್ಲರೂ ಕೂಡ ಸಪೋರ್ಟ್ ಮಾಡಿ, ನಿಮ್ಮಲ್ಲಿ ಅಷ್ಟೇ ಕೇಳ್ಕೊಳ್ತಿರೋದು ನಾನು. ಒಳ್ಳೆ ಸಿನಿಮಾ ಮಾಡಿದ್ದೀವಿ, ಒಳ್ಳೆ ಸಿನಿಮಾ ನೀವು ಬೆಳೆಸಿ ಹಾರೈಸಿ, ಅವಾಗ ಇನ್ನೂ ನಾಲ್ಕು ಜನ ಸಿನಿಮಾ ಮಾಡ್ಬೋದು, ನಮಗೂ ಮಾಡೋ ಅಂತ ಶಕ್ತಿ ಕೊಡುತ್ತೆ ದೇವರು. ದಯಮಾಡಿ ಪ್ರತಿಯೊಬ್ಬರು ಥಿಯೇಟ್ರಿಗೆ ಬನ್ನಿ, ಸಿನಿಮಾ ನೋಡಿ. ಸಿನಿಮಾ ಚೆನ್ನಾಗಿಲ್ಲ ಅನ್ನೋ ಖಂಡಿತವಾಗ್ಲೂ ಕರಿತಿಲ್ಲ. ಸಿನಿಮಾ ನೋಡಿ ಚೆನ್ನಾಗಿದ್ರೆ ಖಂಡಿತವಾಗ್ಲೂ ಬನ್ನಿ, ಸಿನಿಮಾ ನೋಡಿ. ಇಷ್ಟು ಹೇಳ್ತೀನಿ. ನಮಸ್ಕಾರ.
ಕೆರೆಬೇಟೆ ಚಿತ್ರದ ನಿರ್ದೇಶಕರು ನಮ್ಮ ಜೊತೆ ಇದ್ದಾರೆ. ಸರ್ ಹೇಳಿ, ನಮಸ್ತೆ.
ನಮಸ್ತೆ ಸರ್.
ಈಗಷ್ಟೇ ಮೊದಲನೇ ಪ್ರದರ್ಶನ ಆಗಿದೆ, ಏನ್ ಹೇಳ್ತೀರಾ ಸರ್ ಸಿನಿಮಾ ಬಗ್ಗೆ?
ತುಂಬ ಖುಷಿಯಾಗಿದ್ದೀನಿ ಸರ್. ನಾವೇನು ಕಷ್ಟಪಟ್ಟು ಇಷ್ಟಪಟ್ಟು ನಮ್ಮ ಶ್ರದ್ಧೆ ಮತ್ತು ಸಿನಿಮಾ ಮೇಲಿರೋ ಪ್ರೀತಿಗೆ ಇವತ್ತು ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಒಬ್ಬರು ನೆಗೆಟಿವ್ ಕಮೆಂಟ್ ಕೊಡ್ತಾ ಇಲ್ಲ, ಎಲ್ಲರ ಕಣ್ಣಲ್ಲೂ ನೀರು ನಾನು ನೋಡಿದ್ದೀನಿ. ಖುಷಿ ಆಗುತ್ತೆ ಸರ್, ಖುಷಿ ಆಗುತ್ತೆ. ಸೂರಿ ಸರು ನನ್ನ ಇನ್ಸ್ಪಿರೇಷನು, ಆಮೇಲೆ ಇವರು ನಮ್ಮ ಶೆಟ್ರು ಕೂಡ, ರಿಷಬ್ ಶೆಟ್ರು ಕೂಡ ಇನ್ಸ್ಪಿರೇಷನ್. ಅವ್ರ ಸಿನಿಮಾಗೆ ನನ್ನ ಸಿನಿಮಾ ಕಂಪೇರ್ ಮಾಡ್ತಾರೆ ಅಂದರೆ ನನ್ಗೆ ತುಂಬ ಖುಷಿ ಇದೆ, ನಾವು ಗೆದ್ದಿದ್ದೀವಿ ಅಂತ ಅನಿಸುತ್ತೆ. ದಯವಿಟ್ಟು ಸಿನಿಮಾನ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ನೋಡಿ. ಯಾಕೆ ಅಂದರೆ ಸರ್, ತಮಿಳು, ಮಲಯಾಳಂ ಮತ್ತು ಬೇರೆ ಲ್ಯಾಂಗ್ವೇಜಲ್ಲಿ ಬರುವಂಥ ಸಿನಿಮಾನ ತುಂಬ ಹಾಡಿ ಹೊಗಳ್ತಾರೆ. ಇವಾಗ ನನಗೆಲ್ಲರೂ ಏನು ಹೇಳಿದ್ರು ಅಂದರೆ ಅದಕ್ಕಿಂತ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ನಮ್ಮವರೇ ನಮ್ಮ ಸಿನಿಮಾನ ಉಳಿಸ್ಬೇಕಾಗಿರೋದು. ಕನ್ನಡದ ಕಂದ, ದಯವಿಟ್ಟು ಉಳಿಸಿ ನಮ್ಮನ್ನ.
ವೀಕ್ಷಕರೇ, ಸಿನಿಮಾ ಈಗಷ್ಟೇ ಬಿಡುಗಡೆ ಹೊಂದಿದೆ, ಮೊದಲ ಶೋ. ಆ ಸಿನಿಮಾದ ನಾಯಕಿ ಬಿಂದು ಶಿವರಾಮ್ ಅವರು ನಮ್ಮ ಜೊತೆ ಇದ್ದಾರೆ. ಸಿನಿಮಾದ ಬಗ್ಗೆ ಅವರೆಷ್ಟು ಸಂತೋಷ ಇದ್ದಾರೆ ಅದನ್ನ ಕೇಳೋಣ ಬನ್ನಿ. ನಮಸ್ತೆ ಮೇಡಮ್.
ನಮಸ್ತೆ ಸರ್, thank you ಬಂದಿದ್ದಕ್ಕೆ ನಮ್ಮ ಸಿನಿಮಾ. ಆ್ಯಂಡ್ ಇವಾಗ ರೆಸ್ಪಾನ್ಸ್ ನೋಡ್ತಾರೆ, ನೀವೇ ನೋಡ್ತಾ ಇದ್ದೀರಾ, ತುಂಬ ಖುಷಿ ಆಗ್ತಾ ಇದೆ. ಸಪೋರ್ಟ್ ಮಾಡ್ತಾ ಇದ್ದಾರೆ ನಮ್ಮ ಕನ್ನಡ ಜನತೆ ಒಳ್ಳೆ ಕಾಂಟೆಂಟಿಗೆ, ಸೊ ಖುಷಿ ಆಗ್ತಾ ಇದೆ ಸರ್. ಅಂದರೆ ಅವರಿಗೆ ಅವ್ರು ಯಾರು ಈ ಥರ ಕತೆ ಇರುತ್ತೆ ಕ್ಲೈಮ್ಯಾಕ್ಸ್ ಅಥವಾ ಸೆಕೆಂಡ್ ಪಾರ್ಟ್ ಅಂತ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಬಂದಿದ್ದವರಲ್ಲ. ಅದು ಒಂದು ಪ್ರೇಕ್ಷಕರಿಗೆ ಶಾಕ್ ಕೊಡೋದಿದೆಯಲ್ಲ, ಅದು ತುಂಬ ಕಷ್ಟ ಸೆಕೆಂಡ್ ಹಾಫಲ್ಲಿ. ಅದು ಎಲ್ರಿಗೂ ಅನ್ಎಕ್ಸ್ಪೆಕ್ಟೆಡ್ ಆಗಿ ಕತೆ ಇದೆ ಅಂತ ಅನಿಸಿದೆ. ಸೊ ಅದಕ್ಕೆ ಏನು ಹೇಳ್ಬೋದು, thank you ಎಲ್ಲರೂ. ರಿವ್ಯೂ ಪ್ರತಿಯೊಬ್ಬರು ಪಾಸಿಟಿವ್ ರಿವ್ಯೂ ಕೊಟ್ಟಿದ್ದಾರೆ ಸರ್. ಆ್ಯಂಡ್ ಆಲ್ಸೋ ಪ್ರೀಮಿಯರ್, ಎರಡು ಪ್ರೀಮಿಯರ್ ಮಾಡಿದ್ವಿ, ಎಲ್ಲೂ ಕೂಡ ಓಕೆ ಓಕೆ ಅಥವಾ ಚೆನ್ನಾಗಿದೆ ಅಂತ ನಾನು ಕೇಳಿಲ್ಲ, ತುಂಬಾ ಚೆನ್ನಾಗಿದೆ ಅಂತಾನೆ ಮೂವಿ ಎಲ್ಲರೂ ಹೇಳಿರೋದು. ಆ್ಯಂಡ್ ಆಲ್ಸೋ ಎಲ್ಲ ಇನ್ಸೈಡ್ ಇಂಡಸ್ಟ್ರಿಯಿಂದನೂ ಕೂಡ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ, ಅಪ್ರಿಸಿಯೇಷನ್ ಬರ್ತಾ ಇದೆ, ಅದೇ ಖುಷಿ ಸರ್.
ಹಾಗೆ ಇನ್ನೊಂದು ಕೂಗ್ ಕೇಳಿಸ್ತಾ ಇದೆ ಕೆಳಗಡೆ, ಸಿನಿಮಾದ ನಾಯಕಿ ಮಲೆನಾಡ ಗೊಂಬೆ ಅನ್ನೋ ಬಿರುದನ್ನ ಕೆಳಗಡೆ ಕೊಡ್ತಾ ಇದ್ದಾರೆ ಜನ, ಪ್ರೇಕ್ಷಕರು. ಅದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ಖುಷಿ ಸರ್. ನಾನು ಬೆಂಗಳೂರಲ್ಲಿ ಆಗಿದ್ರು ಆ ಥರ ಮಲೆನಾಡೋಳ್ ಥರ ಕಾಣಿಸ್ಕೋತಾ ಇದ್ದೀನಿ ಅಂದರೆ ಒಂದು ಪಾತ್ರ ಗೆದ್ದಿದ್ದೀನಿ ಅಂತ ಅರ್ಥ. ಸೊ ಖುಷಿ ಆಗ್ತಾ ಇದೆ, ಎಕ್ಸೆಪ್ಟ್ ಮಾಡ್ಕೋತಾ ಇದ್ದೀನಿ ಎಲ್ಲ ಅಷ್ಟೇ. ಹಾಗೆ ಇರಕ್ಕೆ ಟ್ರೈ ಮಾಡ್ತೀನಿ ಕೂಡ. ಒಂದು ವಾರ ಇದೆ. ಏನಿದೆ ಅಂದರೆ ನಾವು ಮೂವಿ ಇವಾಗ ನಿಮಗೆ ಗೊತ್ತಿರೋ ಹಾಗೆ ದೊಡ್ಡ ದೊಡ್ಡ ಮೂವೀಸ್ ಇದೆ. ಆ್ಯಂಡ್ ಆಲ್ಸೋ ನಮ್ಮ ಸಿನಿಮಾ ಜೊತೆನೆ ಹಲವಾರು ಸಿನಿಮಾ ರಿಲೀಸ್ ಆಗಿದೆ. ಬಟ್ ನಾನು ಹೇಳೋದು ಆ ಸಿನಿಮಾಗೆ ಹೋಗಿ ಈ ಸಿನಿಮಾಗೆ ಹೋಗಿ ಅಂತ ಅಲ್ಲ. ಯಾವುದು ಒಳ್ಳೆ ಸಿನಿಮಾ ನಿಮ್ಗೆ ಅನ್ಸುತ್ತೆ, ರಿವ್ಯೂ ನೋಡಿಬಿಟ್ಟು ಖಂಡಿತವಾಗ್ಲೂ ಬನ್ನಿ. ಇಷ್ಟ ಆದರೆ ಬೇರೆಯವ್ರಿಗೆ ಹೇಳಿ, ಇಲ್ಲ ಅಂದರೆ ಪರವಾಗಿಲ್ಲ, ಕಾಮೆಂಟ್ ಸೆಕ್ಷನಲ್ಲಿ ಅಲ್ಲೇ ಬರೀರಿ ಅಂತ ಹೇಳ್ತೀನಿ ಅಷ್ಟೇ ರಿವ್ಯೂ ಮಾಡಿ.
ಓಕೆ, ಹಾಗೆ ಇದು ನಿಮ್ಮ ಮೊದಲ ಸಿನಿಮಾ ಅಂತ ಯಾರು ನಂಬ್ತಾ ಇಲ್ಲ. ನಿಮ್ಮ ಅಭಿನಯದ ಬಗ್ಗೆ ಏನ್ ಹೇಳ್ತೀರಾ?
ಹೌದು, ಅದೇ ಯಾರು ನಂಬ್ತಾ ಇಲ್ಲ, ಏನು ಹೇಳೋದು <laughs> ಗೊತ್ತಿಲ್ಲ ನನಗೆ. ಬಟ್ ಅಭಿನಯಕ್ಕೆ ತುಂಬ ವರ್ಕ್ಶಾಪ್ ನಡೆದಿದೆ ಆ್ಯಂಡ್ ಆಲ್ಸೋ ಹೋಮ್ವರ್ಕ್ ಮಾಡಿದ್ದೀನಿ ಪ್ರತಿ ಒಂದು ಸೀನಿಗೂ ಕೂಡ. Because graph ತುಂಬ ವೇರಿಯೇಷನ್ ಇರೋದ್ರಿಂದ, ಆಮೇಲೆ ನನ್ಗೆ ವಯಸ್ಸಿಗೆ ಮೀರಿಗಿಂದ ಪಾತ್ರ ಸರ್, ಸೊ ನನಗೆ ಹ್ಯಾಂಡಲ್ ಮಾಡೋಕ್ಕೆ ಬಂದಿಲ್ಲ. ಸೊ ತುಂಬ ವೀಡಿಯೋಸ್ ನೋಡಿದ್ದೀನಿ ಆ ರೀತಿ ಹೇಗೆ ಆ್ಯಕ್ಟ್ ಮಾಡಬೇಕು ಅಂತ ಹೇಳಿ. ಆ್ಯಂಡ್ ಅಷ್ಟೇ ಸರ್, ತುಂಬ ಖುಷಿ ಆಗ್ತದೆ. ಆ್ಯಂಡ್ ಆಲ್ಸೋ ಮಲೆನಾಡು ಭಾಷೆ ಕಲಿಯೋದಂತೂ ನನಗೂ ನಮ್ಮ ಬೆಂಗಳೂರು ಭಾಷೆಗೂ ದೂರ ದೂರ ಅದು. ಅಲ್ಲಿರೋ ಜನರ ಜೊತೆ ಅಥವಾ ಅಲ್ಲಿರೋ ಹುಡುಗಿರು ಹೇಗೆ ಮಾತಾಡ್ತಾರೆ ನೋಡ್ಕೊಂಡೇ ಕಲ್ತಿರೋದೆ.